ನಮಸ್ಕಾರ ಗಗನ ಸಿಂಧು ಶಿಲ್ಘಟ್ಟ ತಹಸೀಲ್ದಾರ್ ಮಾತಾಡ್ತಿದ್ದೀನಿ ಇಪ್ಪತ್ನಾಲ್ಕನೇ ನವೆಂಬರ್ ಟ್ವೆಂಟಿ ಟ್ವೆಂಟಿ ಫೈವ್ ಸಿಎಂ ಬರ್ತಿದ್ದಾರೆ ಶಿಲ್ಘಟ್ಟ ತಾಲೂಕಲ್ಲಿ ನಮ್ಮ ಜಿಲ್ಲೆಯ ವಿವಿಧ ಕಾರ್ಯಗಳ ಕಾಮಗಾರಿಗಳ ಉದ್ಘಾಟನೆಗೆ ಸಿಎಂ ಅವರು ಆಗಮಿಸ್ತಿದ್ದಾರೆ ಸೊ ನಮ್ಮಲ್ಲಿ ಮೇನ್ ಆಗಿ ಹೈಟೆಕ್ ಸೆರಿಕಲ್ಚರ್ ಮಾರ್ಕೆಟ್ ಅನ್ನ ಕಾಮಗಾರಿ ಇಪ್ಪ ಇನ್ನೂರು ಕೋಟಿ ಪ್ರಾಜೆಕ್ಟ್ ಗೆ ಉದ್ಘಾಟನೆ ಮಾಡ್ತಿದ್ದಾರೆ ಅದಲ್ಲದೆ ನಮ್ಮ ಜಿಲ್ಲೆಯ ಎಲ್ಲ ಕಾಮಗಾರಿಗಳ ವೆಚ್ಚ ಬಂದು ಟೂ ಥೌಸಂಡ್ ಕ್ರೋರ್ಸ್ ಪ್ರಾಜೆಕ್ಟ್ ಆಗಿರುತ್ತೆ ಸೊ ಎಲ್ಲಾ ಕಾಮಗಾರಿಗಳು ಯಾವ್ದು ಕಾಮಗಾರಿಗಳು ಇನ್ನು ಚಾಲ್ತಿಯಲ್ಲಿ ನಡಿತದೆ ಯಾವ್ದು ಉದ್ಘಾಟನೆ ಮಾಡ್ಬೇಕು ನಾವು ಎಲ್ಲಾದ್ರೂ ಶಂಕುಸ್ಥಾಪನೆ ಮಾಡ್ಬಿಟ್ಟು ಸಿ ಎಂ ಅವರು ಬರ್ತಾರೆ ಸೊ ಎಲ್ಲ ಶಿಲ್ಘಟ್ಟ ಸಮಸ್ತ ಜನರಿಗೆ ನಾನು ಏನಂದ್ರೆ ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಮ್ಮ ತಾಲೂಕು ನಮ್ಮ ಜಿಲ್ಲೆಯ ಕಾರ್ಯಕ್ರಮವನ್ನು ನೀವೆಲ್ಲರೂ ಒಕ್ಕೂಡಿ ನಾವು ಅದನ್ನ ಚೆನ್ನಾಗಿ ನೆರವೇರಿಸಬೇಕಂತ ಎಲ್ಲರಲ್ಲೂ ಕೇಳ್ಕೊಂತೀನಿ ಎಲ್ಲರೂ ಬಂದು ಭಾಗವಹಿಸಿ ಥ್ಯಾಂಕ್ ಯು ಬಂದು ಎಲ್ಲಾ ಸಿ ಎಂ ಕಾರ್ಯಕ್ರಮ ಆಗಿರೋದ್ರಿಂದ ಡಿ ಸಿ ಆಫೀಸು ಮತ್ತೆ ಸಿಎಂ ಪ್ರೋಟೋಕಾಲ್ ಅಲ್ಲಿ ಏನಿರುತ್ತೆ ಎಲ್ಲಾ ನೋಡ್ಕೊಂಡು ಅವ್ರು ಮಾಡ್ತಾರೆ ಸೊ ಡಿ ಸಿ ಆಫೀಸು ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಮತ್ತೆ ನಮ್ಮ ಸಚಿವರು ಮತ್ತೆ ನಮ್ಮ ಎಂ ಎಲ್ ಎಲ್ಲರೂ ಸೇರಿ ಎಲ್ಲರೂ ಒಟ್ಟಿಗೆ ಮಾಡ್ತಿರೋದ್ರಿಂದ ಟೋಟಲ್ ಡಿಸ್ಟ್ರಿಕ್ಟ್ ಕೋಆರ್ಡಿನೇಷನ್ ಅಲ್ಲಿ ನಾವು ಮಾಡ್ತಿದೀವಿ ಅದನ್ನ ಸೊ ಎಲ್ಲ ಭದ್ರತೆ ಪೊಲೀಸ್ ಅವರು ನೋಡ್ಕೋತಾರೆ ಎಸ್ ಪಿ ಸರ್ ಅವರು ಜವಾಬ್ದಾರಿ ಇರುತ್ತೆ ಸಿಎಂ ಅವರು ಹೆಲಿಪ್ಯಾಡ್ ಅಲ್ಲಿ ಬಂದು ಇಳಿದು ಅವರು ಇಲ್ಲಿ ಆಗಮಿಸಿ ಸ್ಟೇಜ್ ಕಾರ್ಯಕ್ರಮ ಇರುತ್ತೆ ನಮ್ಗೆ ಸ್ಟೇಜ್ ಮತ್ತೆ ಊಟದ ವ್ಯವಸ್ಥೆ ಇರುತ್ತೆ ಊಟದ ವ್ಯವಸ್ಥೆ ನಾವು ಎಲ್ಲ ಜನರಿಗೆ ಏರ್ಪಡಿಸಿದ್ದೀವಿ ಮತ್ತೆ ನಾವು ಮೀಡಿಯಾದವ್ರಿಗೆ ಮತ್ತೆ ಸಿಎಂ ಅವ್ರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿ ಎಲ್ಲಾ ಕಾರ್ಯಕ್ರಮವನ್ನು ಅಲ್ಲೇ ನಾವು ಯಾವ್ಯಾವ ಸ್ಥಳದಲ್ಲಿ ಅಂತ ನಿಗದಿಪಡಿಸಿದ್ದೀವಿ ಅದೇ ಸ್ಥಳದಲ್ಲಿ ಎಲ್ಲಾ ಕಾರ್ಯಕ್ರಮವೂ ನಡೆಯುತ್ತೆ ಹೆಲಿಪ್ಯಾಡ್ ಅಂತ ತಂದ್ಕೊಂಡಿದೀವಿ ಇನ್ನು ಫೈನಲ್ ಕನ್ಫರ್ಮೇಶನ್ ಏನಾಗುತ್ತೆ ನಮಗೆ ಲಾಸ್ಟ್ ಮಿನಿಟ್ ಅಲ್ಲೇ ಗೊತ್ತಾಗುತ್ತೆ ಅದಕ್ಕೆ ತಾವು ಯಾವ ತರ ಕ್ರಮ ಸಭೆ ಏನಿದೆ ಮಾತಾಡ್ಬಿಟ್ಟು ಮತ್ತೆ ಏನ್ ಬೇಕು ನಮ್ಮ ಕಡೆಯಿಂದ ಸೂಕ್ತ ಕ್ರಮ ಮತ್ತೆ ವ್ಯವಸ್ಥೆಗಳು ಏನಿದೆ ಮಾಡಿದೀವಿ ಆತರ ಯಾವ್ದೇ ಘಟನೆಗಳು ನಡೆದಿರೋ ತರ ನಮ್ಮ ಏನಿದೆ ನಮ್ಮ ತಾಲೂಕಾ ಆಡಳಿತ ಮತ್ತೆ ಜಿಲ್ಲಾಡಳಿತ ಕ್ರಮಗಳನ್ನು ವಹಿಸಿದೀವಿ ಸೊ ಆತರ ಯಾವ್ದೇ ಘಟನೆಗಳಾಗ್ಲಿ ನಮ್ಮ ಸಿಎಂ ಕಾರ್ಯಕ್ರಮದಲ್ಲಿ ಆಗ್ದಿರೋ ತರ ನಾವು ಅದನ್ನ ನೋಡ್ಕೊಂಡು ಮುನ್ನೆಚ್ಚರಿಕೆಯಿಂದ ನಾವು ಮಾಡೋದಕ್ಕೆ ಎಲ್ಲಾ ಸಿದ್ಧತೆಗಳನ್ನು ವಹಿಸಿದ್ದೀವಿ ಇಲ್ಲ ಅದ್ರದ್ದು ವ್ಯವಸ್ಥೆ ಮಾಡಿದ್ದೀವಿ ನಾವು ಆ ಸ್ಮಶಾನದ್ದು ಅದು ಹಳೆ ಕತೆ ಆಗಿರೋದ್ರಿಂದ ಮತ್ತೆ ಏನಿದೆ ಅದ್ರದ್ದು ವ್ಯವಸ್ಥೆ ಮತ್ತೆ ಏನಿದೆ ಅದ್ರದ್ದು ಮಾಡ್ಬೇಕಂತ ನಮ್ಗೆ ಇದೆ ಮನ್ಸಲ್ಲಿ ಅದೇನಿದೆ ಮಾಡ್ತೀವಿ ನಾವು ಪಾರ್ಕಿಂಗ್ ಅಂತ ಅನ್ಕೊಂಡಿದ್ವಿ ವರ್ದ ಗೇಟು ನಲ್ಲಿ ಮತ್ತೆ ಹನುಮಂತಪುರ ಎಂಟ್ರೆನ್ಸ್ ಏನಿದೆ ಒಟ್ಟು ಎಕರೆಯಲ್ಲಿ ಅಲ್ಲಿ ಒಂದು ಬಸ್ಗೆ ಪಾರ್ಕಿಂಗು ಕಾರ್ ಪಾರ್ಕಿಂಗ್ ಟೂ ವೀಲರ್ ಪಾರ್ಕಿಂಗ್ ಅಂತ ಹೇಳ್ಬಿಟ್ಟು ಆರು ಪಾರ್ಕಿಂಗ್ ಜಾಗಲ ನಿಗದಿಪಡಿಸಿದ್ದೀವಿ ಸೊ ಅದು ಪೊಲೀಸ್ ಇಲಾಖೆಯವರು ಏನಿದ್ದಾರೆ ಪಾರ್ಕಿಂಗ್ ಮತ್ತೆ ಅದರದ್ದು ವ್ಯವಸ್ಥೆಯನ್ನು ಅವ್ರು ನಡೆಸ್ತಾರೆ ಸೊ ಅದ್ರ ಪ್ರಕಾರ ಅದೇನಿದೆ ನಡೆಯುತ್ತೆ ಜನರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತೆ ವೈದ್ಯಕೀಯ ವ್ಯವಸ್ಥೆ ಎಲ್ಲವನ್ನು ಮಾಡಿರ್ತೀವಿ ಸೊ ನಮ್ಮ ಅಂದಾಜು ಮೂವತ್ತರಿಂದ ನಲ್ವತ್ ಸಾವಿರ ಜನನ ನಾವು ಆಕ್ಷೇಪಿಸ್ತಿದೀವಿ ಸೊ ಇನ್ನು ಹೆಚ್ಚಾಗಿ ಬಂದ್ರೆ ನಮಗೂ ಎಲ್ಲರಿಗೂ ಸಂತಸದ ಸುದ್ದಿ ಇರುತ್ತೆ ಮತ್ತೆ ಎಲ್ಲಾ ಹೆಚ್ಚು ಜನ ಬಂದು ಭಾಗವಹಿಸಿದ್ರೆ ನಮ್ ತಾಲೂಕು ಮತ್ತೆ ನಮ್ ಜಿಲ್ಲೆಯ ಹೆಸರು ರಾರಾಜಿಸ್ಬೇಕಂತ ಇದ್ದೀನಿ ಮತ್ತೆ ಏನಿದೆ ಸ್ವೀಕಾರ ಮಾಡೋದಕ್ಕೆ ತಾಲೂಕಾ ಆಡಳಿತ ಜಿಲ್ಲಾಡಳಿತ ಇದೆ ಸೊ ಸಿಎಂ ಅವರು ಬರ್ತಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಏನೇನು ಚೆನ್ನಾಗಿರೋ ಪ್ರಗತಿ ಕಾರ್ಯಗಳಿದೆ ಅವೇ ಹೈಲೈಟ್ ಆಗಿ ಅವೇ ಚೆನ್ನಾಗಿ ನಡೀತಿದೆ ಅಂತ ಎಲ್ಲರಿಗೂ ಆಗಲಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸರ್ ಆಗಿರ್ಬೋದು ಎಮ್ ಎಲ್ ಎ ಆಗಿರ್ಬೋದು ಡಿ ಸಿ ಸರ್ ಎ ಸಿ ಸರ್ ಮತ್ತೆ ಟೋಟಲ್ ಟೀಮ್ ಯಾರಿದ್ದಾರೆ ಜಿಲ್ಲಾಡಳಿತದ್ದು ಎಲ್ಲರೂ ಶ್ರಮ ವಹಿಸಿ ಎಲ್ಲರೂ ಚೆನ್ನಾಗಿ ಮಾಡ್ಬೇಕನ್ನೋ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಖುದ್ದಾಗಿ ಹಾಜರಿದ್ದು ಎಲ್ಲಾ ಕಾರ್ಯಕ್ರಮದ ವ್ಯವಸ್ಥೆಗಳನ್ನು ಅವರೇ ಖುದ್ದಾಗ ಬಂದು ಶಿಲ್ಘಟ್ಟ ತಾಲೂಕಲ್ಲಿ ಎಲ್ಲರೂ ಕ್ರಮವಹಿಸಿ ಚೆನ್ನಾಗಿ ಮಾಡಬೇಕು ನಾವು ಕಾರ್ಯಕ್ರಮ ಚೆನ್ನಾಗಿ ಆಗಬೇಕಂತ ಎಲ್ಲ ವ್ಯವಸ್ಥೆಗಳು ಮತ್ತೆ ಎಲ್ಲಾ ಸಿದ್ಧತೆಗಳನ್ನು ನಾವು ಮಾಡಿದ್ದೀವಿ ನೀವೇ ನೋಡದಿರೋ ಹಾಗೆ ಟೆಂಟ್ ಮತ್ತೆ ಇವಾಗ ಏನೇನಿದೆ ಅದೆಲ್ಲ ಬಂದಿದೆ ಹನುಮಂತಪುರದಲ್ಲಿ ಮಿಕ್ಕಿದ್ದಿನೂ ಕೆಲವು ದಿನಗಳಲ್ಲಿ ಸ್ಟೇಜ್ ಸೆಟಪ್ ಆಗಿ ಎಲ್ಲಾ ವ್ಯವಸ್ಥೆನು ಚೆನ್ನಾಗಾಗುತ್ತೆ ಆಗುತ್ತೆ